Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮೂರು ಬರೀತಿರುವಂಥ ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿ ಅಂತ ಹೇಳಿ ಗಣಿತ ವಿಷಯದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವೆಶನ್ಸನ್ನು ಹೇಳ್ತಾ ಇದ್ದೀನಿ. ಅದು ನಿರ್ದೇಶಾಂಕ ರೇಖಾಗಣಿತ ಅನ್ನುವಂಥ ಪಾಠದ ಮೇಲೆ, ಓಕೆನಾ? ಸರಿ, ಮೊದಲನೇ ಕ್ವೆಶನು ಮಧ್ಯಬಿಂದು ಸೂತ್ರದ ಮೇಲೆ ಇದೆ, ಓಕೆನಾ? ಇದರಲ್ಲಿ ಒಂದನೇ ಕ್ವಶನ್ ಯಾವ ರೀತಿ ಬಂದಿದೆ ಅಂತ ನೋಡಿರಿ. ಎರಡು ಕೊಮ ಮೂರು ಮತ್ತು ನಾಲ್ಕು ಕೊಮ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂಥೇಳಿ. ಇದು ಒಂದು ಮಾರ್ಕ್ಸಲ್ಲಿ ಕೇಳುವಂತಹ ಕ್ವಶನ್ ಆಗಿರುತ್ತೆ, ಓಕೆನಾ? ಸರಿ, ಮಧ್ಯಬಿಂದುವಿನ ನಿರ್ದೇಶಾಂಕ ಅಂತ ಬಂದ ತಕ್ಷಣ ನಮಗೊಂದು ಫಾರ್ಮುಲಾ ಗೊತ್ತಿರಬೇಕು. ಏನಪ್ಪ ಅಂತ ಕೇಳಿದ್ರೆ P of x comma y which is equal to x one plus ವ sorry x two divided by two comma y one plus y two divided by two. ಈ ಫಾರ್ಮುಲಾ ಗೊತ್ತಿರಬೇಕು. ಏನಿಲ್ಲ, ಸಿಂಪಲ್ ಆಗಿದೆ. X one x two y one y two ಅಂಥೇಳಿ, ಓಕೆನಾ? ಸರಿ, ಈಗ ಎಕ್ಸ್ ಒನ್ ಯಾವುದು, ಎಕ್ಸ್ ಟು ಯಾವುದು, ವೈ ಒನ್ ಯಾವುದು, ವೈ ಟು ಯಾವುದು, ಇದು ಗೊತ್ತಾಗಬೇಕಲ್ವಾ? ಹಾಂ, ಇದು ಕ್ವಶನಲ್ಲೇ ಕೊಟ್ಟಿರ್ತಾರೆ. ಇಲ್ಲಿ ಕಾಣಿಸ್ತಾ ಇದೆಯಾ ನಿರ್ದೇಶಾಂಕ, ಅದನ್ನು ಸೈಡಲ್ಲಿ ಬರ್ಕೊಬಿಡಬೇಕು. ಎರಡು ಕೊಮ ಮೂರು, ನಾಲ್ಕು ಕೊಮ ಮೂರು ಅಂಥೇಳಿ, ಓಕೆನಾ? ಸರಿ, ಇದರಲ್ಲಿ ಫಸ್ಟ್ ಕೊಡೋದು ಎಕ್ಸ್ ಒನ್ ವೈ ಒನ್, ಎರಡನೇ ಕೊಡೋದು ಎಕ್ಸ್ ಟು ವೈ ಟು. ನೀವು ಬೇಕಾದ್ರೆ ಎಕ್ಸ್ಚೇಂಜ್ ಮಾಡಬಹುದು. ಇದು ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟು ವೈ ಟು ಅಂಥೇಳಿ ಮಾಡ್ಕೋಬೋದು. ಮತ್ತು x one x two y one y two ಆ ಥರ ಅಲ್ಲ, ಇದು ಎಕ್ಸ್ ಒನ್, ಇದು ವೈ ಒನ್, ಇದು ಎಕ್ಸ್ ಟು, ಇದು ವೈ ಟು, ಇದೇ ಥರನೇ ಇರಬೇಕು, ಓಕೆನಾ? ಸರಿ, ಈಗ ಇಲ್ಲಿ ನೋಡ್ರಿ, P of x comma y equal to ಒಂದು ಬ್ರ್ಯಾಕೆಟ್ ಇದೆ, ಸೊ ಬ್ರ್ಯಾಕೆಟ್ ಹಾಕ್ತೀನಿ. ಎಕ್ಸ್ ಒನ್ ಎಕ್ಸ್ ಒನ್ ಜಾಗದಲ್ಲಿ ಏನು ಕಾಣಿಸ್ತಾ ಇದೆ? ಎರಡು. ಆಮೇಲೆ ಯಾವ ಚಿಹ್ನೆ? ಪ್ಲಸ್. ಆಮೇಲೆ ಎಕ್ಸ್ ಟು ಎಕ್ಸ್ ಟು ಜಾಗದಲ್ಲಿ ಏನು ಕಾಣಿಸ್ತಾ ಇದೆ? ನಾಲ್ಕು. ಆಮೇಲೆ ಭಾಗಿಸು, ಇಲ್ಲೊಂದು ಎರಡಿದೆ, ಸೊ ಎರಡು ಬಂತು, ಕಾಮ ವೈ ಒನ್ ಜಾಗದಲ್ಲಿ ಏನು ಕಾಣಿಸ್ತಾ ಇದೆ? ಮೂರು. ಆಮೇಲೆ ಪ್ಲಸ್ ಇದೆ. ವೈ ಟು ವೈ ಟು ಜಾಗದಲ್ಲಿ ಏನು ಕಾಣಿಸ್ತಾ ಇದೆ? ಮೂರು ಭಾಗಿಸು ಎರಡು, ಓಕೆನಾ? ಸರಿ, ನೆಕ್ಸ್ಟ್ ನೋಡ್ಕೊಳ್ಳ್ರಿ. ನಾಲ್ಕು ಪ್ಲಸ್ ಎರಡು, ಎರಡು ಪ್ಲಸ್ ನಾಲ್ಕು ಅಂದರೆ ಆರು ಭಾಗಿಸು ಎರಡು, ಕಾಮ ಮೂರು ಪ್ಲಸ್ ಮೂರು ಆರು ಭಾಗಿಸು ಎರಡು, ಎರಡು ಒಂದಲೇ ಎರಡು ಮೂರಲೇ ಎರಡು ಒಂದಲೇ ಎರಡು ಮೂರಲೇ ಆರು. ಹಾಗಾದರೆ ಉತ್ತರ ಎಷ್ಟು ಬಂತು? ಮೂರು ಕಾಮ ಮೂರು. ಹಾಗಾದರೆ ಮಧ್ಯಬಿಂದುವಿನ ನಿರ್ದೇಶಾಂಕ ಎಷ್ಟು? ಮೂರು ಕಾಮ ಮೂರು ಅಂತ ಹೇಳಿ ಬಂತು, ಸರಿನಾ? ಸರಿ, ನೀವು ಒಂದು ಲೆಕ್ಕನ ಪ್ರಾಕ್ಟೀಸ್ ಮಾಡಿ ಮತ್ತು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಇದ್ರ ಉತ್ತರವನ್ನು ಹೇಳಿ, ಓಕೆನಾ? ಕ್ವಶನು ಆರು ಕೊಮ ಮೂರು ಮತ್ತು ನಾಲ್ಕು ಕೊಮ ಏಳು ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಈ ಕ್ವಶನನ್ನು ಸಾಲ್ವ್ ಮಾಡಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಓಕೆನಾ? ಸರಿ, ಈಗ ಅದೇ ರೀತಿ ಒಂದನೇದು ಮಧ್ಯಬಿಂದು ಸೂತ್ರ ಆಯಿತು. ಇದೇ ರೀತಿ ಎರಡನೇದು ದೂರ ಸೂತ್ರ ಅಂತ ಹೇಳಿ ಬರುತ್ತೆ. ಇದು ಡೆಫಿನೆಟ್ ಆಗಿ ಎರಡು ಮಾರ್ಕ್ಸ್ಗೆ ಬರುವಂತಹ ಕ್ವಶನ್, ಓಕೆನಾ? ನೋಡ್ರಿ, ಕ್ವಶನ್ ಯಾವ ರೀತಿ ಕೊಡ್ತಾರೆ. ಎ ಆಫ್ ಎರಡು ಕೊಮ ಆರು, ಎ ಅಂದರೆ ಆ ಬಿಂದುವಿನ ಹೆಸರು ಅಷ್ಟೇ ಅದು, ಓಕೆನಾ? ಎರಡು ಕೊಮ ಆರು ಅದು ನಿರ್ದೇಶಾಂಕ.
ಮತ್ತು ಬಿ ಆಫ್ ಐದು ಕೊಮ ಹತ್ತು, ಬಿ ಅಂದರೆ ಆ ಬಿಂದುವಿಗೆ ಒಂದು ಹೆಸರನ್ನು ಕೊಟ್ಟಿರ್ತಾರೆ, ತೋ ಅದು ಬಿ. ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತೇಳಿ ಹೇಳಿದ್ದಾರೆ. ಸರಿನಾ? ದೂರ ಸೂತ್ರಕ್ಕೆ ಒಂದು ಸಾರಿ ದೂರಕ್ಕೆ ಒಂದು ಸೂತ್ರ ಇದೆ. ಅದೇನಪ್ಪ ಅಂತ ಕೇಳಿದ್ರೆ ದೂರ ದೂರವನ್ನು ಡಿ ಅಕ್ಷರದಿಂದ ಸೂಚಿಸ್ತಾರೆ. Square root of x two minus x one whole square plus y two minus y one whole square ಅಂತ ಹೇಳಿ. ಈಗ ಆಲ್ರೆಡಿ ಮೇಲಿನ ಲೆಕ್ಕದಲ್ಲಿ ನೋಡಿದ್ದೀವಲ್ಲ, ಎಕ್ಸ್ ಒನ್ ಎಕ್ಸ್ ಟು ಅಂದ್ರೇನು, ವೈ ಒನ್ ವೈ ಟು ಅಂದ್ರೇನು ಅಂತ ಹೇಳಿ ಇಲ್ಲಿ ನಮಗೆ ಕ್ವಶನ್ ಕೊಟ್ಟಿರ್ತಾರಲ್ಲ ಅದೇ. ಓಕೆನಾ? ಎ ಆಫ್ ಎರಡು ಕೊಮ ಆರು ಮತ್ತೊಂದು ಯಾವುದು ಬಿ ಆಫ್ ಐದು ಕೊಮ ಹತ್ತು ಅಂಥೇಳಿ. ಓಕೆ, ಸರಿ. ಇದು ಎಕ್ಸ್ ಒನ್, ಇದು ವೈ ಒನ್, ಇದು ಎಕ್ಸ್ ಟು, ಇದು ವೈ ಟು. ನೀವು ಬೇಕಾದರೆ ಎಕ್ಸ್ಚೇಂಜ್ ಮಾಡ್ಕೋಬೋದು. ಇದು ಎಕ್ಸ್ ಟು ವೈ ಟು ಮಾಡ್ಕೋಬೋದು, ಇದನ್ನು ಎಕ್ಸ್ ಒನ್ ವೈ ಒನ್ ಮಾಡ್ಕೋಬೋದು. ಓಕೆನಾ? ಸರಿ, ಈಗ ನೋಡ್ರಿ, D equal to square root ಕಾಣಿಸ್ತಾ ಇದೆಯಾ? ಸೊ ಫಸ್ಟ್ ಸ್ಕ್ವೇರ್ ರೂಟ್ ಹಾಕ್ರಿ, ಆಮೇಲೆ ಬ್ರ್ಯಾಕೆಟ್ ಕಾಣಿಸ್ತಾ ಇದೆಯಾ? ನೆಕ್ಸ್ಟ್ ಬ್ರ್ಯಾಕೆಟ್ ಹಾಕ್ರಿ. ಎಕ್ಸ್ ಟು ನೋಡ್ರಿ, ಎಕ್ಸ್ ಟು ಜಾಗದಲ್ಲಿ ಏನು ಕಾಣಿಸ್ತಾ ಇದೆ? ಐದು. ಆಮೇಲೆ ಮೈನಸ್ ಎಕ್ಸ್ ಒನ್ ಜಾಗದಲ್ಲಿ ಏನು ಕಾಣಿಸ್ತಾ ಇದೆ? ಎರಡು. ಬ್ರ್ಯಾಕೆಟ್ ಕ್ಲೋಸ್ ಆಗಿದೆ, ಹೋಲ್ ಸ್ಕ್ವೇರ್ ಇದೆ, ಸೊ ಹೋಲ್ ಸ್ಕ್ವೇರ್. ಆಮೇಲೆ ಯಾವ ಚಿಹ್ನೆ ಇದೆ? ಪ್ಲಸ್. ಆಮೇಲೆ ನೆಕ್ಸ್ಟ್ ಬ್ರ್ಯಾಕೆಟ್ ಇದೆಯಾ? ವೈ ಟು, ವೈ ಟು ಜಾಗದಲ್ಲಿ ಏನ ಬರುತ್ತೆ? ಹತ್ತು. ಆಮೇಲೆ ಯಾವ ಚಿಹ್ನೆ? ಮೈನಸ್. ವೈ ಒನ್ ಜಾಗದಲ್ಲಿ ಎಷ್ಟು ಬರುತ್ತೆ? ಆರು. ಒಂದು ಬ್ರ್ಯಾಕೆಟ್ ಇದೆ, ಬ್ರ್ಯಾಕೆಟ್ ಕ್ಲೋಸ್, ಹೋಲ್ ಸ್ಕ್ವೇರ್ ಅಂತ ಹೇಳಿ. ಓಕೆನಾ? ನೆಕ್ಸ್ಟ್ ನೋಡ್ರಿ, D equal to square root ಇದೆ, ಸ್ಕ್ವೇರ್ ರೂಟ್. ಈಗ ಬ್ರ್ಯಾಕೆಟನ್ನು ಕ್ಲಿಯರ್ ಮಾಡ್ತಾ ಬರಬೇಕು. ಐದು ಮೈನಸ್ ಎರಡು, ಐದರಲ್ಲಿ ಎರಡು ಕಳೆದ್ರೆ ಎಷ್ಟು? ಮೂರು ಹೋಲ್ ಸ್ಕ್ವೇರ್ ಪ್ಲಸ್ ಹತ್ತರಲ್ಲಿ ಆರು ಕಳೆದ್ರೆ ಎಷ್ಟು? ನಾಲ್ಕು ಹೋಲ್ ಸ್ಕ್ವೇರ್. ಓಕೆನಾ? ಆಮೇಲೆ D equal to square root of ಮೂರು ಸ್ಕ್ವೇರ್ ಅಂದರೆ ಮೂರು ಗುಣಿಸು ಮೂರು, ಮೂರು ಮೂರಲೆ ಒಂಬತ್ತು, ಪ್ಲಸ್ ನಾಲ್ಕು ಸ್ಕ್ವೇರ್ ಅಂದರೆ ನಾಲ್ಕು ಗುಣಿಸು ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು. ಓಕೆನಾ? D equal to square root of ಹದಿನಾರು ಪ್ಲಸ್ ಒಂಬತ್ತು ಮಾಡಿದ್ರೆ ಇಪ್ಪತ್ತೈದು ಉತ್ತರ. ಓಕೆನಾ? D equal to square root of ಇಪ್ಪತ್ತೈದು ಅಂದರೆ ಎಷ್ಟು? ಆಲ್ರೆಡಿ ಗೊತ್ತಿದೆಯಲ್ಲ, ಐದು ಅಂಥೇಳಿ. ಐದು ಮಾನಗಳು ಅಂಥೇಳಿ ಬರೀಬೇಕಾಗುತ್ತೆ. ಓಕೆನಾ? ಹಾಗಾದರೆ ದೂರ ಎಷ್ಟಾಯಿತು? ಎ ಮತ್ತು ಬಿ ಬಿಂದುವಿನ ದೂರ ಐದು ಮಾನಗಳು ಹೇಳಾಯಿತು. ಓಕೆನಾ? ಸರಿ, ಈಗ ಬರ್ರಿ ಮೂರನೇ ಕ್ವೆಶನನ್ನು ನೋಡೋಣ. ಅದಕ್ಕೂ ಮುಂಚೆ ನೀವೊಂದು ಕ್ವೆಶನನ್ನು ಸಾಲ್ವ್ ಮಾಡಿರಿ. ಪಿ ಆಫ್ ಎರಡು ಕೊಮ ಮೂರು ಮತ್ತು ಕ್ಯೂ ಆಫ್ ನಾಲ್ಕು ಕೊಮ ಒಂದು ಈ ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸರಿನಾ? ಈ ಲೆಕ್ಕನ ಮಾಡಿ ನನಗದರ ಆನ್ಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಲ್ಲಿ ನಮಗೇನಾಯಿತು? ಕರೆಕ್ಟಾಗಿ ಪೂರ್ಣ ಸಂಖ್ಯೆ ಬಂತು. ಈ ಕ್ವಶನಲ್ಲಿ ಕರೆಕ್ಟಾಗಿ ಪೂರ್ಣ ಸಂಖ್ಯೆ ಬರೋ ಡೌಟು ಸ್ಕ್ವೇರ್ ರೂಟಲ್ಲಿ ಆನ್ಸರ್ ಬರಬಹುದು. ಓಕೆನಾ? ಸರಿ, ಬನ್ನಿ ಈಗ ನೆಕ್ಸ್ಟ್ ಕ್ವಶನನ್ನು ನೋಡೋಣ.
ಭಾಗ ಪ್ರಮಾಣ ಸೂತ್ರ. ಸರಿ ನೋಡಿ, ಕ್ವಶನ್ ಯಾವ ರೀತಿ ಕೇಳ್ತಾರೆ. ಇದು ಮೂರು ಮಾರ್ಕ್ಸಿಗೆ ಕೇಳುವಂಥ ಕ್ವಶನು ಫಿಕ್ಸ್ ಆಗಿ ಬಂದೇ ಬರುತ್ತೆ. ಓಕೆನಾ? ನಾಲ್ಕು ಕೊಮ ಮೈನಸ್ ಮೂರು ಮತ್ತು ಎಂಟು ಕೊಮ ಐದು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಅನುಪಾತ ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಹೇಳ್ತಾರೆ. ಓಕೆನಾ? ನೀವೇನು ಮಾಡಿರಿ, ಇದಕ್ಕೊಂದು ಫಾರ್ಮುಲಾ ಬರುತ್ತೆ. ಆ ಫಾರ್ಮುಲಾ ಯಾವ ರೀತಿ ನೆನ್ಪಿಟ್ಕೋಬೇಕು ಅನ್ನೋದನ್ನು ನೋಡಿರಿ. P of x comma y which is equal to, ಇಲ್ಲಿ ನೋಡ್ರಿ, M x plus M x divided by M plus M ಅಂತ ಬರೀರಿ. ಓಕೆನಾ? ಈ ಕಡೆ M y plus M y divided by M plus M ಅಂತ ಹೇಳಿ ಬರೀರಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಎರಡು, ಈಗ ಇದ್ರ ಉಲ್ಟಾ ಎರಡು ಒಂದು. ಓಕೆ, ನೆನ್ಪಿಟ್ಕೊಳ್ರಿ, ಒಂದು ಎರಡು ಎರಡು ಒಂದು, ಇಲ್ಲಿ ಕೆಳಗಡೆ ಒಂದು ಎರಡು ಒಂದು ಎರಡು. ಓಕೆ, ಈ ಥರ ಇದನ್ನು ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ರಿ, ಆವಾಗ ಈಸಿ ಆಗುತ್ತೆ, ಈಸಿಯಾಗಿ ನೆನಪಿರುತ್ತೆ. ಓಕೆ, ಸರಿ. ಈಗ ಎಮ್ ಒನ್ ಅಂದ್ರೇನು, ಎಕ್ಸ್ ಟು ಅಂದ್ರೇನು, ಎಮ್ ಟು ಅಂದ್ರೇನು, ಎಕ್ಸ್ ಒನ್ ಅಂದ್ರೇನು, ಅದನ್ನೆಲ್ಲ ಇಲ್ಲಿ ಬರ್ಕೋಬೇಕಲ್ಲ. ಸರಿ, ಈಗ ಅದನ್ನು ಬರ್ಕೊಳ್ಳೋಣ. ಇಲ್ಲಿ ಎರಡು ಕ್ವಶನ್ ಕೊಟ್ಟಿದ್ದಾರೆ ನೋಡ್ರಿ ನಿಮಗೆ. ನಾಲ್ಕು ಕೊಮ ಮೈನಸ್ ಮೂರು ಇದು ಒಂದು ನಿರ್ದೇಶಾಂಕ, ನೆಕ್ಸ್ಟು ಎಂಟು ಕೊಮ ಐದು ಇದು ಸಹಿತ ಒಂದು ನಿರ್ದೇಶಾಂಕ. ಇಲ್ಲಿ ಎಮ್ ಒನ್ ಎಮ್ ಟು ಕೊಟ್ಟಿದ್ದಾರಲ್ಲ, ಅದಕ್ಕೆ ಇಲ್ಲಿ ಕೊಟ್ಟಿದ್ದಾರಲ್ಲ ಈ ಅನುಪಾತ ಇದು ಬರುತ್ತೆ ಮೂರು ಅನುಪಾತ ಒಂದು ಅಂಥೇಳಿ. ಓಕೆ, ಇದನ್ನು ಎಕ್ಸ್ ಒನ್, ಇದು ವೈ ಒನ್, ಇದು ಎಕ್ಸ್ ಟು, ಇದು ವೈ ಟು ಅಂಥೇಳಿ. ಓಕೆನಾ? ಮತ್ತೊಂದು ವಿಷಯ ಏನು ಅಂತಂದರೆ, ಅಲ್ಲಿ ಮಧ್ಯಬಿಂದು ಸೂತ್ರ, ದೂರ ಸೂತ್ರ, ಅದರಲ್ಲಿ ನಾನು ಏನು ಹೇಳಿದ್ದೆ, ಇದು ಎಕ್ಸ್ ಒನ್ ಎಕ್ಸ್ ಟು ತೊಗೋಬೋದು, ಇದು ವೈ ಒನ್ ವೈ ಟು ತೊಗೋಬೋದು ಅಂಥೇಳಿ. Sorry, X two X one, ಇದು ಎಕ್ಸ್ ಒನ್ ವೈ ಒನ್ ಅಂತ ತೊಗೋಬೋದು, ಇದು ಎಕ್ಸ್ ಟು ವೈ ಟು ಅಂತ ತೊಗೋಬೋದು ಅಂಥೇಳಿ. ಆದರೆ ಈ ಕ್ವೆಶನಲ್ಲಿ ಆ ರೀತಿ ಚೇಂಜ್ ಮಾಡೋ ಹಾಗಿಲ್ಲ. ನೀವು ಫಸ್ಟ್ ಕೊಟ್ಟಿದ್ದನ್ನೇ ಎಕ್ಸ್ ಒನ್ ವೈ ಒನ್ ಅಂತ ತೊಗೋಬೇಕು, ಎರಡನೇ ಕೊಟ್ಟಿರೋದನ್ನು ಎಕ್ಸ್ ಟು ವೈ ಟು ಅಂತ ಕಂಪಲ್ಸರಿ ಇದೆ ಹೀಗೆ ತೊಗೋಬೇಕು. ಎಕ್ಸ್ಚೇಂಜ್ ಮಾಡಿದ್ರೆ ಉತ್ತರ ರಾಂಗ್ ಬರುತ್ತೆ, ಸೊ ಅದನ್ನು ಕನ್ಸಿಡರ್ ಮಾಡಲ್ಲ. ಓಕೆನಾ? ಹೀಗೆ ಹೇಗೆ ಕೊಟ್ಟಿದ್ದಾರೆ ಹಾಗೆ ತೊಗೊಳ್ರಿ. ನೆಕ್ಸ್ಟು ಇಲ್ಲಿ ಕೊಟ್ಟಿದ್ದಾರಲ್ಲ, ಇದು ಎಮ್ ಒನ್, ಇದು ಎಮ್ ಟು. ಓಕೆನಾ? ಸರಿ, ಈಗ ಬೆಲೆಯನ್ನೆಲ್ಲ ತೊಗೊಂಡೋಗಿ ಇಲ್ಲಿ ಅಪ್ಲೈ ಮಾಡಬೇಕು. P of x comma y, ಆಮೇಲೆ ಈಕ್ವಲ್ ಟು ಇದೆ, ಈಕ್ವಲ್ ಟು ಹಾಕ್ತೀನಿ, ಬ್ರ್ಯಾಕೆಟ್ ಬಂದಿದೆ, ಸೊ ಬ್ರ್ಯಾಕೆಟ್ ಹಾಕ್ತೀನಿ. Next M one, M one ಅಂದರೆ ಎಷ್ಟು? ಮೂರು. ನೆಕ್ಸ್ಟ್ ಬ್ರ್ಯಾಕೆಟ್ ಎಕ್ಸ್ ಟು ಅಂದರೆ ಎಷ್ಟು? ಎಂಟು, ಪ್ಲಸ್ ಚಿಹ್ನೆ ಇದೆ, ಪ್ಲಸ್ ಹಾಕ್ತೀನಿ. ಆಮೇಲೆ ಎಮ್ ಟು, ಎಮ್ ಟು ಅಂತಂದರೆ ಒಂದು, ಎಕ್ಸ್ ಒನ್ ಅಂತಂದರೆ ಎಷ್ಟು? ನಾಲ್ಕು, ಭಾಗಿಸು ಇದ್ದರೆ ಭಾಗಿಸು, M one M two, M one ಅಂತಂದರೆ ಮೂರು, ಆಮೇಲೆ ಪ್ಲಸ್ ಚಿಹ್ನೆ ಇದೆ, ಎಮ್ ಟು ಅಂತಂದರೆ ಒಂದು. ಓಕೆನಾ? ಫಸ್ಟ್ ಒನ್ನಿಗೆ ಹಾಕಿ ಮುಗೀತು. ನೆಕ್ಸ್ಟ್ ನೆಕ್ಸ್ಟ್ ಎರಡನೇದಕ್ಕೆ ಹಾಕ್ರಿ. ಎಮ್ ಒನ್, ಎಮ್ ಒನ್ ಅಂತಂದರೆ ಮೂರು, ಬ್ರ್ಯಾಕೆಟ್. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಿ ಯಾಕೆ ಬ್ರ್ಯಾಕೆಟ್ ಹಾಕ್ತಾ ಇದ್ದಾರಪ್ಪ, ಯಾಕೆ ಅಂತ ಕೇಳಿದ್ರೆ, ಎಮ್ ಒನ್ ವೈ ಟು ಇದೆಯಲ್ಲ, ಇದು ಎರಡರ ಮಧ್ಯೆ ಯಾವುದೇ ಚಿಹ್ನೆ ಕಾಣಿಸ್ತಾ ಇರಲ್ಲ, ಆದರೆ ಅದರ ಮಧ್ಯೆ ಗುಣಾಕಾರ ಚಿಹ್ನೆ ಇದೆ ಅಂಥೇಳಿ. ನಮ್ಮ ಗಣಿತದಲ್ಲಿ ಏನು ಮಾಡ್ತೀವಿ, ಗುಣಾಕಾರ ಚಿಹ್ನೆಯ ಬದಲಾಗಿ ಬ್ರ್ಯಾಕೆಟನ್ನು ಯೂಸ್ ಮಾಡೋದು ಮೋಸ್ಟ್ ಕಾಮನ್. ಓಕೆನಾ?
ವೈ ಟು ವೈ ಟು ಜಾಗದಲ್ಲಿ ಏನು ಹಾಕಬೇಕು? ಐದು, ಆಮೇಲೆ ಪ್ಲಸ್ ಚಿಹ್ನೆ, ಆಮೇಲೆ ಎಮ್ ಟು ಎಮ್ ಟು ಜಾಗದಲ್ಲಿ ಏನು ಹಾಕಬೇಕು? ಒಂದು. ವೈ ಒನ್ ವೈ ಒನ್ ಜಾಗದಲ್ಲಿ ಏನು ಹಾಕಬೇಕು? ಮೈನಸ್ ಮೂರು ಭಾಗಿಸು M one M two, M one ಅಂತಂದರೆ ಮೂರು, ಆಮೇಲೆ ಪ್ಲಸ್ ಚಿಹ್ನೆ ಇದೆ, ಎಮ್ ಟು ಅಂತಂದರೆ ಒಂದು. ಓಕೆನಾ? ಸರಿ, ಈಗ ನೆಕ್ಸ್ಟ್ ಕ್ಯಾಲ್ಕುಲೇಷನ್ ನೋಡಿರಿ. ಇದಿಷ್ಟು ಬರೆಯೋದಕ್ಕೆ ಹಾಫ್ ಮಾರ್ಕ್ಸ್, ಇದನ್ನು ಬರೆದು ಇದರಲ್ಲಿ ಈ ಬೆಲೆಯನ್ನು ಹಾಕೋದಕ್ಕೆ ಮತ್ತೊಂದು ಹಾಫ್ ಮಾರ್ಕ್ಸ್, ಟೋಟಲಾಗಿ ಇದಿಷ್ಟು ಬರೆದ್ರೂ ಸಾಕು, ನಿಮಗೆ ಒಂದು ಮಾರ್ಕ್ಸ್ ಸಿಗುತ್ತೆ. ಓಕೆನಾ? ಸರಿ, ನೆಕ್ಸ್ಟು ಈ ಬ್ರಕೆಟ್ ಅಂದರೆ ಗುಣಾಕಾರ ಅಂತ ಗೊತ್ತಿದೆ ಅಲ್ವಾ? ಎಂಟು ಮೂರಲೆ ಇಪ್ಪತ್ತ ನಾಲ್ಕು ಪ್ಲಸ್ ನಾಲ್ಕು ಒಂದಲೇ ನಾಲ್ಕು ಭಾಗಿಸು ಮೂರು ಪ್ಲಸ್ ಒಂದು ನಾಲ್ಕು. ಓಕೆ, ಕಾಮನ್. ಐದು ಮೂರಲೆ ಐದು ಮೂರಲೆ ಹದಿನೈದು. ಇಲ್ಲಿ ನೋಡಿರಿ, ಪ್ಲಸ್ ಮೈನಸ್ ಮೈನಸ್ ಮೂರು ಒಂದಲೇ ಮೂರು ಭಾಗಿಸು ಮೂರು ಪ್ಲಸ್ ಒಂದು ನಾಲ್ಕು. ಈಗ ನೋಡಿರಿ, ಕೆಲವೊಬ್ಬರು ಏನು ಮಾಡ್ತಾರೆ, ಮೇಲ್ಗಡೆ ನಾಲ್ಕು ಬಂದಿದೆ, ಕೆಳಗಡೆ ನಾಲ್ಕು ಬಂದಿದೆ, ಭಾಗ ಹೊಡೆಯೋದು, ಹೌದಾ? ಆ ಥರ ಅಲ್ಲ. ಇಫ್ ಈ ನಾಲ್ಕರ ಜೊತೆ ಯಾವ್ದಾದ್ರು ಚಿಹ್ನೆ ಸೇರಿಕೊಂಡಿದ್ರೆ ಫಸ್ಟ್ ನೀವೇನು ಮಾಡಬೇಕು ಅಂತ ಕೇಳಿದ್ರೆ, ಬೋಡಮಸ್ ನಿಯಮದ ಪ್ರಕಾರ ಕೂಡಿಸ್ಕೋಬೇಕು, ಅದಾದ ಮೇಲೆ ಭಾಗಿಸ್ಬೇಕು. ಓಕೆನಾ? ಸರಿ, ನೆಕ್ಸ್ಟ್ ನೋಡಿರಿ, ಇಪ್ಪತ್ನಾಲ್ಕು ಪ್ಲಸ್ ಇಪ್ಪತ್ತು ಸಾರಿ ನಾಲ್ಕು ಅಂದರೆ ಇಪ್ಪತ್ತೆಂಟು ಭಾಗಿಸು ನಾಲ್ಕು. ಇಲ್ಲೂ ಅದೇ ರೀತಿ ಆಗುತ್ತೆ. ಹದಿನೈದು ಮೈನಸ್ ಮೂರು ಅಂತಂದರೆ ಹನ್ನೆರಡು ಭಾಗಿಸು ನಾಲ್ಕು. ಓಕೆನಾ? ಸರಿ, ಈಗ ಇದನ್ನು ಭಾಗಿಸ್ಬೇಕು. ಹೇಗೆ? ನಾಲ್ಕು ಒಂದಲೇ ನಾಲ್ಕು ಏಳೇ ಇಪ್ಪತ್ತೆಂಟು, ನಾಲ್ಕು ಒಂದಲೇ ನಾಲ್ಕು ಮೂರಲೇ ಹನ್ನೆರಡು. ಹಾಗಾದರೆ ಉತ್ತರ ಎಷ್ಟು ಬಂತು? ಏಳು ಭಾಗಿಸು ಮೂರು ಅಂಥೇಳಿ ಉತ್ತರ ಬರುತ್ತೆ. ಸರಿನಾ? ಇದೇ ರೀತಿ ಸಿಂಪಲಾಗಿ ಕೊಟ್ಟಿರ್ತಾರೆ. ಈ ಫಾರ್ಮುಲಾ ಬರೆಯೋದು ಒಂಚೂರು ಕಷ್ಟ ಅನ್ನಿಸ್ಬೋದು ನಿಮಗೆ. ನಾ ಹೇಳಿದ್ದೀನಲ್ವ, ಆ ಟ್ರಿಕ್ಕನ್ನು ಯೂಸ್ ಮಾಡಿ ಈ ಫಾರ್ಮುಲಾ ಬರೆದ್ರೆ ತುಂಬ ಈಸಿ ಆಗಿರುತ್ತೆ. ಮತ್ತು ಮೂರು ಮಾರ್ಕ್ಸು ಡೆಫಿನೆಟಾಗಿ ಬರುವಂಥದ್ದು. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳ್ರಿ. ಓಕೆನಾ? ಸರಿ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಏನೇ ಯಾವುದೇ ವಿಷಯದ ಮೇಲೆ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸರಿ, thank you so much.